ವಿನೋದ್ ಅಸೂಟಿ ಪರ ಮತಯಾಚನೆ ಮಾಡಿದ ಮಾಜಿ ಶಾಸಕ ಸೈಯದ್ ಅಜ್ಜಿಪೀರ್ ಎಸ್ ಖಾದ್ರಿ. ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಸೈಯದ್ ಅಜ್ಜಿಪೀರ್ ಎಸ್ ಖಾದ್ರಿಯವರು ಧಾರವಾಡ ಲೋಕಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ವಿನೋದ್ ಅಸೂಟಿ ಪರ ತಾಲೂಕಿನ ಕಬನೂರು, ಹಿರೇಕಮ್ಮನಕಟ್ಟಿ, ಹಿರೇಮಲ್ಲೂರು ಮುಂತಾದ ಕಡೆ ಬಿರುಸಿನ ಪ್ರಚಾರ ಕೈಗೊಂಡು ಮಾತನಾಡಿದರು. ಕ್ಷೇತ್ರದ ಸಂಸದರಾಗಿ ಪ್ರಹ್ಲಾದ್ ಜೋಶಿಯವರು ಸತತ ಇಪ್ಪತ್ತು ವರ್ಷಗಳ ಕಾಲ ಕ್ಷೇತ್ರವನ್ನು ಪ್ರತಿನಿಧಿಸಿ ಕ್ಷೇತ್ರಕ್ಕೆ ತಮ್ಮ ಕೊಡುಗೆಯನ್ನು ನೀಡಿದ್ದಾರೆ ಎಂದು ವಿವರಿಸಿದರು. ಬರೀ ಹಿಂದೂ ಮುಸ್ಲಿಂಗಳ ಮಧ್ಯೆ ಜಾತಿಗಳ ವಿಜ ವಿಷ ಬೀಜ ಬಿತ್ತಿ ತಮ್ಮ ಬೇಳೆಯನ್ನು ಬೆಳೆಸಿಕೊಳ್ಳುತ್ತಿದ್ದಾರೆ. ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರೇ ಪ್ರಹ್ಲಾದ್ ಜೋಶಿಯವರನ್ನು ತಡೆದು ನಮ್ಮ ಗ್ರಾಮಕ್ಕೆ ಏನು ಸೌಲಭ್ಯ ಒದಗಿಸಿದ್ದೀರಿ ಎಂದು ತಮ್ಮ ಪಕ್ಷದ ಕಾರ್ಯಕರ್ತರೇ ಪ್ರಶ್ನಿಸುತ್ತಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಪ್ರಹ್ಲಾದ್ ಜೋಶಿಯವರ ಆಡಳಿತ ನೋಡಿ ಮತದಾರ ಪ್ರಭು ರೋಸಿ ಹೋಗಿದ್ದಾನೆ. ಈ ಬಾರಿ ಕಾಂಗ್ರೆಸ್ ಪಕ್ಷ ಸರಳ ಸಜ್ಜನ ಯುವಕ ಉತ್ಸಾಹಿಯಾದ ವಿನೋದ್ ಅಸೂಟಿ ಅವರಿಗೆ ಟಿಕೆಟ್ ನೀಡಿದೆ. ಹಾಗಾಗಿ ಮತದಾರ ಪ್ರಭುಗಳಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದಿಂದ ಒಂದು ಲಕ್ಷಕ್ಕೂ ಅಧಿಕ ಮತಗಳಿಂದ ಹಾಕಿಸಿ ವಿನೋದ್ ಅಸೂಟಿಯವರನ್ನು ಲೋಕಸಭೆಗೆ ಕಳುಹಿಸಿಕೊಡಬೇಕೆಂದು ಮತದಾರರಲ್ಲಿ ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಮುಖಂಡರಾದ ನ್ಯಾಯವಾದಿಗಳಾದ ಶ್ರೀ ಮಾರುತಿ ವಾಲ್ಮೀಕಿ, ಶಂಭು ನಿರ್ತಿ, ಫಯಾಜ್ ಅಹ್ಮದ್ ಸವಣೂರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿದ್ದಪ್ಪ ಹರಿಜನ್, ಮೆಹಬೂಬ್ ತಾರಾಮನಿ, ಶಿವಪ್ಪ ಓಲೇಕಾರ್, ಸುರೇಶ್ ಹರಿಜನ್, ರವಿ ಕೋಣಪ್ಪನವರ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. H M Harkuni, news forty three India, Shiggaon.
ಅಂತೇಳಿ ಹತ್ತಂತೆ ಇಲ್ಲೇ ಕೂಡ ನಮ್ಮ ಕ್ಷೇತ್ರದಲ್ಲಿ ಕೂಡ ಒಂದು ಲಕ್ಷ ಓಟನ್ನು ಕೊಡುವಂತ ಕೆಲಸ ನಾವೆಲ್ಲ ಮಾಡ್ಬೇಕು. ಒಂದು ಲಕ್ಷ ಓಟ್ ಸಿಗ್ಬೇಕಂತ ಹೇಳಿದ್ರೆ ಹುಡುಗರ ಖಾದ್ರಿ ಹಾಕಿಸ್ತಾನೆ, ಬಳಗಲಿಯಾಗ ವಾಲ್ಮೀಕಿ ವಕೀಲರು ಹಾಕಿಸ್ತಾರ, ಶಿಗ್ಗಾದಾಗ ಶಂಭಣ್ಣ ನೆರ್ತಿ ಹಾಕಿಸ್ತಾರ, ಬನ್ನೂರಾಗ ಬುಡ್ಡೆ ಸಾಹೇಬ್ರ ಹಾಕಿಸ್ತಾರ, ಬೆಣ್ಣಿಗಿರ ಫಯಾಜ್ ಸಾಹೇಬ್ರ ಹಾಕಿಸ್ತಾರ, ಅಥವಾ ಆ ಬಳಕೊಪ್ಪದಾಗ ನಮ್ಮ ಬೂತ್ನಾಗ ಮನ್ಕಟ್ಟಿ ಬೂತ್ನಾಗ ನಾವು ಮೊದಲು ನಮ್ಮ ಮನಿ ಗಟ್ಟಿ ಮಾಡ್ಕೋಬೇಕು. ನಮ್ಮ ಬೂತ್ನಲ್ಲಿ ಬಿಜೆಪಿ ಸೋಲ್ಬೇಕು, ಕಾಂಗ್ರೆಸ್ ಗೆಲ್ಬೇಕು. ಬಿಜೆಪಿ ಸೋಲ್ಬೇಕಂದ್ರೆ ನೂರಕ್ಕೆ ತೊಂಬತ್ತರಷ್ಟು ಓಟ್ ಇಲ್ಲೇ ಬಿದ್ ಬೀಳ್ಬೇಕು. ನೂರಕ್ಕೆ ತೊಂಬತ್ತರಷ್ಟು ಓಟ್ ಇಲ್ಲಿ ಬಿದ್ದಾಗ ಮಾತ್ರ ಒಂದು ಲಕ್ಷ ಓಟ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತೈತೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಬಹಳ ವಿಚಾರ ಮಾತಾಡ್ಬೇಕಾಗಿತ್ತು. ಮುಂದಿನ ಕಾರ್ಯಕ್ರಮ ಫೋನ್ ಬರಾಕತ್ತಾವ. ಈಗ ಹಾಗಾಗಿ ಸಮಯ ಬಹಳ ಕಡಿಮೆ ಇದೆ. ಎಲ್ಲ ಹಳ್ಳಿ ಟಚ್ ಮಾಡ್ಬೇಕು ನಾನು. ಎಲ್ಲ ಹಳ್ಳಿಯಾಗ ನಾವು ಬಿಜೆಪಿ ಅವ್ರ ಹಂಗ್ ಡೋಳ್ ಬಾರ್ಸ್ಕೊಂತ, ಬ್ಯಾಂಡ್ ಬಾರ್ಸ್ಕೊಂತ, ರಿಕ್ಷಾ ತುಂಬ್ಕೊಂಡ್ ಬರಂಗಿಲ್ಲ. ನಾವು ಬಂದ್ ಇಲ್ಲೇ ಬರ್ರಿ ಅಮ್ಮ,
ಏ ಮುನದ ಓಯ್.
ನಾವು ಬಂದ್ ಇಲ್ಲೇ ಚಾಪಿ ಹಾಸ್ಕೊಂಡ್ ನಿಮ್ದ ಚಾಪಿ, ನಿಮ್ದ ಚಾ, ನಿಮ್ದ ಓಟು, ಕ್ಯಾನ್ವಾಸ್ ನಮ್ದು, ಕಾಂಗ್ರೆಸ್. ಆ ಬಿಜೆಪಿ ಅವ್ರು ಬಂದ್ ಹಂಗ ಡಲ್ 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 ಅಲ್ಗಿ ಬಾರ್ಸಿ, ಡೊಳ್ ಬಾರ್ಸಿ, ಆ ಆ ಏನೇನು ಆಶಾಮಿ ಶೆವಾಟಿ ಮಾಡ್ತಾ ಇದಾರಲ್ಲ, ಹಂಗ ನಾವ್ ಮಾಡಂಗಿಲ್ಲ. ಡೋಮ್ರಾಟ ನಮ್ ಕಾಂಗ್ರೆಸ್ ಇಲ್ಲ. ನಾನು ಬಂದು ನನ್ಗೆ ಗೊತ್ತು, ಒಂದೊಂದು ಊರಾಗ ಎರಡೆರಡು ನೂರು ಮಂದಿ ಹೆಸರು ಬಾಯ್ಪಾಟ್ ಹೇಳ್ತೀನಿ ನಾನು. ಬಾಯ್ಪಾಟ್ ಹೌದಲ್ಲ ನೋಡ್ರಿ. ಆ ಇನ್ನು ನಮ್ ದೊಡ್ಡರು ಇದ್ರು ಅವರು, ಆಮೇಲೆ ಕಲ್ಲನ್ ಗೌಡ್ರು.